ಯಾವೇ ಕೋಟ್ಲು ತೆಚ್ಚಾಸ್ತಾರೆ ನಾನು ಒಂದ್ ಹೇಳೋದು ಸುವರ್ಣ ಗ್ರಾಮದಲ್ಲಿ ಐವತ್ ಲಕ್ಷ ರಿಲೀಸ್ ಆಗಿ ಮೂರು ವರ್ಷ ಆಗಿದೆ ಕಿತ್ತಾಡ್ಕೊಂಡು ಒಬ್ರು ಅಂತ ಕೆಲಸ ಮಾಡಿಲ್ಲ ಏನ್ ಮಾಡೋದು ಸುವರ್ಣ ಗ್ರಾಮದ ಯಾವೇ ಲಕ್ಷದ ಇಂದನ ಯಾವೇ ಲಕ್ಷ ಒಗ ಎಪ್ಪಿ ನಾರೋಡ್ ಅಂಟಾಡು ಹಿಂಗ್ ಒಗ ಎಪ್ಪಿ ನಾರೋಡ್ ಅಂಟಾಡು ಯಾವೈ ಲಕ್ಷ ಇಂದ ಪಂಚಾಯತಿ ಒಳಗೆ ಬಾಡೆ ಉಂಡ್ಲೆ ಪಂಚಾಯತಿ ನಾ ಕಂಟ್ರೋಲ್ ಅಲ್ಲೇ ಒಗ್ರಷ್ಟರು ನಾಕ್ ಸೈನ್ಯ ಅಂಟಾರು ఇంకొక ఆఫర్ నాకు సైన్ అభిప్రాయం అనా మీరు ఒక్కొచ్చ నిల్తీని నేను పెరేసంద్రదా ప్రతి ఒడికి ఉడికి సైట్ కొడతాను నన్నంతూ బిడల్ నన్న పంచ ఎల్ బైతా ఉండేదంత కంగు గుట్ పల్కి పెందేసుకొని పప్ప మేమొద్దా నీకు అంటారు కంగుట్ పల్కి ఏడు వంద కోట్లు వేసిన నలభై ఇండ్లుంటే ఒక కోటి రూపాయలు వేసినా ನಲ್ಪೈಂಡ್ಲಾ ಬೇರೆ ಒಳ್ಳೆ ಎಂಟೆ ನಲ್ಪೈಂಡ್ಲು ಎಂಬೈ ಒಟ್ಟು ಎಂಟು ಕಂತ ಐದು ಲಕ್ಷ ಲೇರಿ ರೇ ಸಾಲು ಅಂದ್ರು ಏ ಮರಮ್ಮಕ್ಕ ಆ ಮರಮ್ಮಕ್ಕ ಮೊದ್ಲಕ್ ಬನ್ನಿ ಕದಕ ಇವ್ರು ಮೀ ಊರ್ಕಿ ರೋಡ್ ಎಪ್ಪಿಸ್ತಾನ ಮರಮಕ್ಕ ಅದ್ರೊಂದು ಜಾಗ ಇದುಂಡ್ ನನ್ ಲೇಟ್ ಆಯ್ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಆಂಜನಪ್ಪಣ್ಣ ನಿಮ್ಮೆಲ್ಲರ ನಾಯಕತ್ವ ನನಗ್ ಬೇಕು ನಮ್ಮೆಲ್ಲಾ ಲೀಡರ್ ಮುಂದಾಳತ್ವದಲ್ಲಿ ನಮ್ಮ ಬಚ್ಚೇಗೌಡ ಎಲ್ಲರ ಇದ್ರಲ್ಲಿ ಮುಂದಿನ ಎಲೆಕ್ಷನ್ ಹೋಗೋಣ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಣ್ಣ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಯಾಕೆ ಅಂತ ಹೇಳ್ತೀನಿ ನಲ್ವತ್ತೆಂಟು ಸಾವಿರ ಕುಟುಂಬಗಳಿಗೆ ತಿಂಗಳಿಗೆ ಎರಡೆರಡು ಸಾವಿರ ಕೊಡ್ತಾ ಇದ್ದೀವಿ ನಲ್ವತ್ತೆಂಟು ಸಾವಿರ ಕುಟುಂಬಗಳಿಗೆ ಈಗ ಇಂದಿರಾ ಕಿಟ್ ಅಂತ ಅಕ್ಕಿ ಜೊತೆ ಬೇಳೆ ಎಣ್ಣೆ ಎಲ್ಲ ಕೊಡ್ತೀವಿ ಅದು ಇನ್ನೊಂದ್ ಎರಡು ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಬಸ್ ಅಲ್ಲಿ ಅಕ್ಕ ಬಸ್ ಚಾರ್ಜ್ ಆಡ್ತಾರೆ ಮಕ್ಕ ಮೇನ್ ಶೇಷಕ್ಕ ಕಾಂಗ್ರೆಸ್ ಒಳ್ಳೆ ಈ ಕಿಷ್ಕ ಈ ಅಸ್ತಮೆ ಅಸ್ತಮಿಂದ ಬೆಟ್ಟಲ್ಲಕ್ಕ ಅಣ್ಣ ಎಲ್ಲ ನಮ್ ಲೀಡರ್ಸ್ಗೆ ಬೂತ್ ವೈಸ್ ಕಟ್ಟೋಣ ನೋಡಿ ಅಲ್ಲಿ ನನ್ನ ಆಫೀಸ್ ಇದೆ ಪಾರ್ಟಿ ಆಫೀಸು ನಮ್ಮ ಶೀಧರ್ ಅಣ್ಣ ನಮ್ ಬ್ಲಾಕ್ ಅಧ್ಯಕ್ಷರೆಲ್ಲ ಇರ್ತಾರೆ ಏನೇ ಸಮಸ್ಯೆ ಆದ್ರೂ ಅರ್ಧ ರಾತ್ರಿಯಲ್ಲಿ ಬನ್ನಿ ನಾನ್ ನಿಮ್ ಜೊತೆ ನಿಲ್ತೀನಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಜೈ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಜೈ ಥ್ಯಾಂಕ್ ಯು